ಸಿದ್ದುಗೆ ಬಹುಪರಾಕ್ ಹೇಳಲು ಶಾಸಕರು ಮುಂದಾಗಿದ್ದಾರೆ. ಈಗಾಗಲೇ ಸಾಕಷ್ಟು ಶಾಸಕರ ಮನವೊಲಿಸಲು ಹಾಗೂ ವಿಶ್ವಾಸ ಗಳಿಸಲು ಸಿಎಂ siddaramaiah ಅವರು ಮುಂದಾಗಿದ್ದಾರೆ. ಹಾಗಾದ್ರೆ ನೇರವಾಗಿ ಇಲ್ಲಿ DCM DK shivakumar ಅವರಿಗೆ ಟಕ್ಕರ್ ಕೊಡಲು ಸಿಎಂ ಮುಂದಾದ್ರ ಹೇಗೆ? ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ಡಿಕೆಶಿಗೆ ನೇರವಾಗಿ ಟಕ್ಕರ್ ಕೊಟ್ಟ ಸಿಎಂ siddaramaiah ಶಾಸಕರನ್ನ ತನ್ನತ್ತ ಸೆಳೆದುಕೊಳ್ಳಲು siddaramaiah ಬಿಗ್ ಸ್ಕೆಚ್ ಹಾಕಿದ್ದಾರೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸಿಎಂ ಸಿದ್ದು ಸಖತ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಶಾಸಕರತ್ತ ಸಿದ್ದು ಚಿತ್ತ. ಪ್ರತಿ ವಾರ ಶಾಸಕರ ಸಭೆ ನಡೆಸಲು ಸಿಎಂ siddaramaiah ತೀರ್ಮಾನಿಸಿದ್ದಾರೆ. ಪ್ರತಿ ಗುರುವಾರ ಎಂಎಲ್ಎಗಳ ಜೊತೆ ಸಿಎಂ ಸಿದ್ದು ಮೀಟಿಂಗ್ ಮಾಡಲಿದ್ದಾರೆ. ಪ್ರತಿ ಗುರುವಾರ ಸಂಜೆ 4ರಿಂದ 6 ಗಂಟೆಯವರೆಗೆ ಶಾಸಕರ ಭೇಟಿಗೆ ಸಮಯ ನಿಗದಿಪಡಿಸಿದ್ದಾರೆ. ಮೊದಲ ಹಂತವಾಗಿ 55 ಶಾಸಕರನ್ನ ಭೇಟಿಯಾದ siddaramaiah 55 ಕಾಂಗ್ರೆಸ್ ಶಾಸಕರನ್ನ ಭೇಟಿಯಾಗಿ ಮುಖ್ಯಮಂತ್ರಿ ಮಾತುಕತೆ ನಡೆಸಿದ್ದಾರೆ. ಶಾಸಕರ ಅಹವಾಲು ಸ್ವೀಕರಿಸಿದ ಮುಖ್ಯಮಂತ್ರಿ siddaramaiah ಕ್ಷೇತ್ರದ ಸಮಸ್ಯೆ, ಅನುದಾನ ವಿಚಾರಗಳ ಬಗ್ಗೆ ಸಮಾಲೋಚನೆ ನಡೆಸಲಿದ್ದಾರೆ. ಬಂದ ಎಲ್ಲ ಶಾಸಕರ ಸಮಸ್ಯೆ ಬಗೆಹರಿಸುವ ಭರವಸೆ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಮೂಲಕ ಸಿಎಂ siddaramaiah ಅವರು ಡಿಕೆಶಿಗೆ ಕೌಂಟರ್ ಕೊಡಲು ಮುಂದಾಗಿದ್ದಾರಾ ಹೇಗೆ? ಡಿಕೆಶಿಗೆ ನೇರವಾಗಿ ಟಕ್ಕರ್ ಕೊಟ್ಟ ಸಿಎಂ siddaramaiah ಶಾಸಕರನ್ನ ತನ್ನತ್ತ ಸೆಳೆದುಕೊಳ್ಳಲು siddaramaiah ಬಿಗ್ ಸ್ಕೆಚ್ ಹಾಕಿದ್ದಾರೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸಿಎಂ ಸಿದ್ದು ಸಖತ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಶಾಸಕರತ್ತ ಸಿದ್ದು ಚಿತ್ತ. ಪ್ರತಿ ವಾರ ಶಾಸಕರ ಸಭೆ ನಡೆಸಲು ಸಿಎಂ siddaramaiah ತೀರ್ಮಾನಿಸಿದ್ದಾರೆ. ಪ್ರತಿ ಗುರುವಾರ ಎಂಎಲ್ಎಗಳ ಜೊತೆ ಸಿಎಂ ಸಿದ್ದು ಮೀಟಿಂಗ್ ಮಾಡಲಿದ್ದಾರೆ. ಪ್ರತಿ ಗುರುವಾರ ಸಂಜೆ 4ರಿಂದ 6 ಗಂಟೆಯವರೆಗೆ ಶಾಸಕರ ಭೇಟಿಗೆ ಸಮಯ ನಿಗದಿಪಡಿಸಿದ್ದಾರೆ. ಮೊದಲ ಹಂತವಾಗಿ 55 ಶಾಸಕರನ್ನ ಭೇಟಿಯಾದ siddaramaiah 55 ಕಾಂಗ್ರೆಸ್ ಶಾಸಕರನ್ನ ಭೇಟಿಯಾಗಿ ಮುಖ್ಯಮಂತ್ರಿ ಮಾತುಕತೆ ನಡೆಸಿದ್ದಾರೆ. ಶಾಸಕರ ಅಹವಾಲು ಸ್ವೀಕರಿಸಿದ ಮುಖ್ಯಮಂತ್ರಿ siddaramaiah ಕ್ಷೇತ್ರದ ಸಮಸ್ಯೆ, ಅನುದಾನ ವಿಚಾರಗಳ ಬಗ್ಗೆ ಸಮಾಲೋಚನೆ ನಡೆಸಲಿದ್ದಾರೆ. ಬಂದ ಎಲ್ಲ ಶಾಸಕರ ಸಮಸ್ಯೆ ಬಗೆಹರಿಸುವ ಭರವಸೆ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಮೂಲಕ ಸಿಎಂ siddaramaiah ಅವರು ಡಿಕೆಶಿಗೆ ಕೌಂಟರ್ ಕೊಡಲು ಮುಂದಾಗಿದ್ದಾರಾ ಹೇಗೆ?